ಅರ್ಜುನ, ಕೇಳುವಂತ ಹಸ್ತಿನಾಪುರದಲ್ಲಿ ನಾನು ಹೇಳುತ್ತಿರುವ ಸರಿಯಾಗಿ ಕೇಳು. ಧರ್ಮ ಅಧರ್ಮದ ನಡುವೆ ನಡೆಯುತ್ತಿರುವಂತಹ ಯುದ್ಧ. ಏ ನಮಸ್ಕಾರಪ್ಪ, ಚೆನ್ನಾಗಿದ್ದೀರ? ಏನಂದ್ರೆ ಮಂಡಕ್ಕಿದ್ರೆ ಓಡೋಗ್ತೀರ? ನಮ್ ಕರೆ ಉಳಿಸ್ಬೇಕಪ್ಪ, ಬರ್ತೀನಪ್ಪ. ಓ ಎಂಚನೆ ಮಾರರೆ, ಆ ಕಾಡನ್ನು ನಾಶ ಮಾಡೋದು ಉಂಟೆ ಬೇಡ ಮಾರರೆ, ಕಾಡು ನಮ್ಮೆಲ್ಲರ ಉಸಿರು ಅಲ್ಲವೋ? ಆ ಓಹೋ, ಬನ್ನಿ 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 ಬನ್ನಿ. ನಿಮ್ಮ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಆ ಹೌದು ಹೌದು ಹೌದು, ಎಷ್ಟು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವೆಲ್ಲ. ಎಲೆ ಮರಿ ಕಾಯಿಗಳನ್ನ ತೆರೆ ಮೇಲೆ ತರ್ತಾ ಇದ್ದೀರಲ್ಲ, ಜಮಾಯಿಸಿ ಜಮಾಯಿಸಿ, ದೇವ್ರ ನಮ್ಮನ್ನ ಚೆನ್ನಾಗಿಡ್ಬೇಕು ನಿಮ್ಮನ್ನ. ಆ ಬಂದ್ಬಿಡ್ತಾರಪ್ಪ, ನಮಸ್ಕಾರ. ನಮಸ್ಕಾರ.
ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಮನೋಜ್ ಪಾಲೇಕರ್ ಶಿರಸಿ, ನಿವೃತ್ತ ಶಿಕ್ಷಕರು ಹಾಗೆ ಖ್ಯಾತ ಜಾನಪದ ಕಲಾವಿದರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಲಾವಿದರಾಗಿ ಗುರುತಿಸಿಕೊಂಡಿರುವ ಇವರು ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಕಡೆ ಬೊಂಬೆಯಾಟ ಪ್ರದರ್ಶನವನ್ನು ನೀಡಿದ್ದಾರೆ. ಜೊತೆಗೆ ಸಮಾಜಮುಖಿಯಾಗಿಯೂ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ಸರ್ ನಮಸ್ಕಾರ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ಕಳೆದೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳಿಂದ ಜಾನಪದ ಕಲಾವಿದರಾಗಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಕಡೆ ರಾಜ್ಯದ ಬೇರೆ ಬೇರೆ ಕಡೆ ತಾವು ಪ್ರದರ್ಶನವನ್ನು ನೀಡಿದ್ದೀರಿ. ಒಟ್ಟಾರೆ ಈಗ ನಮ್ಮ ವೀಕ್ಷಕರಿಗೆ ಈಗ ಒಂದೆರಡು ಅಂದರೆ ಬೊಂಬೆ ಆಟ ಇರ್ಬೋದು ಅಥವಾ ಕೀಲು ಗೊಂಬೆ, ಸೂತ್ರದ ಗೊಂಬೆ ಇರ್ಬೋದು, ಒಂದೆರಡು ಆಟ ಜಾನಪದ ಪ್ರದರ್ಶನವನ್ನು ಪ್ರಾತ್ಯಕ್ಷಿಕೆ ನೀಡ್ಬೋದಾ?
ನಮಸ್ಕಾರ. ಮಕ್ಕಳನ್ನ ಸೆರೆ ಹಿಡುವಲ್ಲಿ ಕಲಾತ್ಮಕ ಚಿಂತನೆ, ಅಭಿವ್ಯಕ್ತಿ ಅತ್ಯಂತ ಪ್ರಧಾನವಾಗಿರುವಂಥದ್ದು. ಕಲೆ ಕಲಾವಿದನನ್ನು ಜಗತ್ತಿಗೆ ಪರಿಚಯಿಸ್ತದೆ. ಗೊತ್ತಿಲ್ಲದ ನಾನು ಗೊತ್ತಿರೋ ಕಡೆಗೆ ಹೆಜ್ಜೆ ಇಡುತ್ತಾ ಕೆಲವೊಂದು ಕಲಾ ಪ್ರಕಾರಗಳನ್ನು ನಾನೀಗ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲಿಗೆ ಬನ್ನಿ, ಇದೇ ಕೈಗವಸ ಗೊಂಬೆ. ಮಕ್ಕಳಿಗೆ ಕಲಿಕಾ ಹಂತದಲ್ಲಿ ನಂತರ ಅವರನ್ನ ಇದರಲ್ಲಿ ತೊಡಸ್ಕೊಳ್ಳೋದ್ರ ಮೂಲಕ ಹಾವು ಇದು ಒಂದು ರೀತಿ ಆದರೆ ಅನೇಕ ರೀತಿಯ ಕೈಗವಸ ಗೊಂಬೆಗಳ ಮೂಲಕ ನಾವು ಮಕ್ಕಳಿಗೆ ಶಿಕ್ಷಣ ನೀಡಲಿಕ್ಕೆ, ಕಲಾತ್ಮಕತೆ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಇನ್ನು ಹೆಚ್ಚಿನ ಆಸಕ್ತಿಯನ್ನ ತೋರಿಸುವಂಥ ಅನೇಕ ಗೊಂಬೆಗಳಲ್ಲಿ ಬರುವಂಥ ವಿಶೇಷವಾದ ಗೊಂಬೆ ಅದುವೇ ಸೂತ್ರದ ಗೊಂಬೆ.
ಓ ಎಂಚನೆ ಮಾರರೆ, ಆ ಕಾಡನ್ನು ನಾಶ ಮಾಡೋದು ಉಂಟೆ? ಬೇಡ ಮಾರರೆ, ಕಾಡು ನಮ್ಮೆಲ್ಲರ ಉಸಿರು ಅಲ್ಲವೋ? ಆ ಓಹೋ, ಬನ್ನಿ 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 ಬನ್ನಿ, ಕಾಡನ್ನು ಬೆಳೆಸೋಣ, ನಾಡನ್ನು ಉಳಿಸೋಣ. ಓಹೋ. ಹೀಗೆ ಮಾತನಾಡಿಸೋದ್ರ ಮೂಲಕ ಮಕ್ಕಳಲ್ಲಿ ಅನೇಕ ವಿಷಯವನ್ನು ಆಧರಿಸಿಕೊಂಡು ಜನಜಾಗೃತಿಗೆ ಮೂಡಿಸುವಂಥ ಈ ಕಲೆ ಸೂತ್ರದ ಗೊಂಬೆ ಆಟದ ಮೂಲಕ ವ್ಯವಸ್ಥಿತವಾದಂಥ ಒಂದು ದೃಶ್ಯಾವಳಿಗಳ ಮೂಲಕ ನಮ್ಗೆ ತರಲಿಕ್ಕೆ ಸಾಧ್ಯವಾಗುತ್ತೆ. ಉಳಿಸೋಣ, ಬೆಳೆಸೋಣ ಈ ಕಲೆಯನ್ನು. ಹಾಗೆ ಮತ್ತೊಂದು ಗೊಂಬೆ. ಮಾರಯ್ಯ ಬಾರೋ ಕುಣಿಯೋಣ, ನಲಿಯೋಣ ನಲಿಯೋಣ, ಶಾಲೆಗೆ ಬಾ ಕಲಿಯೋಣ. ಆಹಾ, ಓ ಮಕ್ಕಳೇ, ಓಹೋ, ನಿಮಗೆಲ್ಲ ಶುಭಾಶಯಗಳು. ನನ್ನ ಕಲೆಯನ್ನ ಉಳಿಸಿ. ಟಾಟಾ, ಧನ್ಯವಾದಗಳು. ಆಹಾ. ಅರ್ಜುನ, ಕೇಳುವಂತ ಹಸ್ತಿನಾಪುರದಲ್ಲಿ ನಾನು ಹೇಳುತ್ತಿರುವ ಸರಿಯಾಗಿ ಕೇಳು. ಧರ್ಮ ಅಧರ್ಮದ ನಡುವೆ ನಡೆಯುತ್ತಿರುವಂತಹ ಯುದ್ಧ. ಹೀಗೆ ಈ ಕುಣಿದಾಡುವ ಮಂತ್ರಮುಗ್ಧವಾದ ಗೊಂಬೆ ಇದು ಕೈಗೊಂಬೆ. ಕೈಗೊಂಬೆಗಳ ಮೂಲಕ ಅನೇಕ ದೃಶ್ಯಗಳನ್ನು ಮಕ್ಕಳಲ್ಲಿ ಪ್ರಸ್ತುತಪಡಿಸಲಿಕ್ಕೆ, ಕಲೆ ಜಾಗೃತಿಗೊಳಿಸಲಿಕ್ಕೆ ಸಾಧ್ಯವಾಗುವಂಥ ಹೀಗೆ ಅನೇಕ ರೀತಿಯ ಗೊಂಬೆಗಳ ಮೂಲಕ ಮಕ್ಕಳಿಗೆ ಅವರಲ್ಲಿ ಅವರಲ್ಲಿರುವಂಥ ಕಲೆಯನ್ನು ಹೊರಹಾಕುವಲ್ಲಿ, ನಿರರ್ಗಳವಾಗಿ ಮಾತನಾಡುವಲ್ಲಿ ಈ ಕಲೆಯ ಒಂದು ಅದ್ಭುತವಾದಂಥ ನಿದರ್ಶನ ಮತ್ತೊಂದಿಲ್ಲ. ಕಲೆಯನ್ನು ಬೆಳೆಸೋಣ, ಉಳಿಸೋಣ ಅಲ್ವೇ? ಹೌದು, ನಾನು ಹೇಳುವಂಥ ವಿಚಾರದಲ್ಲಿ ಸರಿಯಾಗಿ ಹೇಳಿದ್ದೀರಾ. ಹಸ್ತಕಲೆ ಉಳಿವಿಗಾಗಿ ಚಿತ್ರಕಲೆ ಜಾಗೃತಿ, ಆ ಮೂಲಕವಾಗಿ ನಾವು ಮಕ್ಕಳಲ್ಲಿ, ಯುವಕರಲ್ಲಿ ಇಂಥ ಅನೇಕ ರೀತಿಯ ಕಲೆಗಳ ಮೂಲಕ ಅದರ ಹಿನ್ನೆಲೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ನಿಮಗೆ ಕೆಲವೊಂದು ಚಿತ್ರಗಳನ್ನು ನಾನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾಗೆ ಅನೇಕ ರೀತಿಯ ಚಿತ್ರಗಳ ಮೂಲಕ ಮಕ್ಕಳಿಗೆ ಕಲಿಕೆಯಲ್ಲಿ ತೊಡಸ್ಕೊಳ್ಳಿಕ್ಕೆ, ಮರೆಯಾಗುತ್ತಿರುವಂಥ ಹಸ್ತಕಲೆಯನ್ನು ಮತ್ತೆ ನೆನಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಆತ್ಮೀಯರೇ. ಇದು ನಮ್ಮ ಭಾರತೀಯ ಅತ್ಯಂತ ಮೂಲ ಪರಂಪರೆ ಹೊಂದಿರುವಂಥ ಕಾವಿ ಚಿತ್ರ. ಸಾಮಾನ್ಯವಾಗಿ ಕರಾವಳಿ ತೀರದ, ಕೊಂಕಣ ತೀರದಲ್ಲಿ ಕಂಡುಬಂದು ಬರುವಂಥ ಅನೇಕ ದೇವಾಲಯಗಳಲ್ಲಿ ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಗೋಕರ್ಣ ಆ ಗೋವಾ ಆ ಭಾಗದಲ್ಲಿ, ನಂತರ ನಮ್ಮ ಕುಮಟಾ, ಹೊನ್ನಾವರ, ಶಿರಸಿಯ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಗೋಡೆಗಳ ಮೇಲೆ ಈ ಒಂದು ಕಾವಿ ಕಲೆಯ ಚಿತ್ರಚಿತ್ತಾರ ಹೊರಹೊಮ್ಮಿ ಎಲ್ಲರನ್ನು ತನ್ನೆಡೆ ಆಕರ್ಷಿಸ್ತಾ ಇದೆ. ಪರಂಪರೆ, ಪೌರಾಣಿಕತೆಗಳನ್ನು ಪ್ರಸಿದ್ಧ ಅಂದರೆ ಪ್ರಸ್ತುತಪಡಿಸ್ತಾ ಇದೆ. ಹೀಗೆ ಚಿತ್ರಗಳು ಮೂಕ ವಿಸ್ಮಿತವಾಗುವಂಥ ಅನೇಕತೆ ಏಕತೆ ಅನ್ನ ಅರ್ಥ ಮಾಡಿಕೊಡ ಇದು ಆತ್ಮೀಯರೇ ಸಾಧ್ಯವಾಗುತ್ತೆ. ಹೀಗೆ ಸಾಮಾನ್ಯವಾಗಿ ಸುಮಾರು ಮೂವತ್ತೆರಡು ರೀತಿಯ ಕಲಾ ಪ್ರಕಾರಗಳನ್ನು ರೂಢಿಸಿಕೊಂಡು ಈ ಶಾರೀರವಾಗಿ ಅದನ್ನು ಸಮಾಜಮುಖಿಯನ್ನು ನೀಡ್ತಾ ತರಗತಿ ಕೋಣೆಗಳಲ್ಲಿ ಸಾಮಾನ್ಯವಾಗಿ ಮಕ್ಕಳ ಕಲಿಕೆಗೆ ಬೇಕಾಗುವಂಥ ಮತ್ತೊಂದು ಆಕರ್ಷಣೀಯವಾದಂಥ ಒಂದು ಗೊಂಬೆ, ಸಾಮಾನ್ಯ ಒಂಬತ್ತು ಗೊಂಬೆಗಳನ್ನು ನಾವು ಅದನ್ನು ಪ್ರಸ್ತುತಪಡ್ತಾ ಇದ್ದೇವೆ. ಅದರಲ್ಲಿ ಅನೇಕ ಕಥಾಭಾಗಕ್ಕೆ ತಕ್ಕಾಗೆ ನಾವು ಪೂರಕವಾದಂಥ ತಯಾರಿ ಮಾಡಿಕೊಂಡು ಇಲ್ಲಿ ಬರುವಂಥ ಈ ಒಂದು ಗೊಂಬೆ ಇದು ಕೀಲುಗೊಂಬೆ. ನೀನು ಸುಳ್ಳು ಹೇಳುವೆಯಾ? ನಿನ್ನನ್ನು ಸಿಗದೆ ಬಿಡುತ್ತೇನೆ. ಆ ಈ ಥರ ಸಂಭಾಷಣೆಗಳ ಮೂಲಕ ಮಕ್ಕಳೆದುರು ತೋರ್ಪಡಿಸಿದಾಗ ಮಕ್ಕಳಲ್ಲಿ ಕೌತುಕ, ಆಸಕ್ತಿ. ಹಾಗೆ ಅನೇಕ ರೀತಿಯ ಗೊಂಬೆಗಳಲ್ಲಿ ನಾವು ಈ ಸೂತ್ರದ ಗೊಂಬೆ ಮುಂದೆ ಬರ್ತದೆ. ಈಗ ಇರುವಂಥದ್ದು ಇದು ಕೀಲುಗೊಂಬೆ. ಏ ನೋಡಲ್ಲಿ, ಪೇಲ್ ಹಣ್ಣು ಎಷ್ಟು ಚೆನ್ನಾಗಿದೆ. ಓಹೋ ಓಹೋ, ಏನೇ ಸ್ಕೂಲಿಗೆ ಬರಲ್ವಾ? ಹೇ ಬಾ ಕಣೆ, ನಾವು ಚೆನ್ನಾಗಿ ಕಲಿಬೇಕಲ್ವಾ? ನಾವು ಮುಂದಿನ ದೇಶದ ಭವ್ಯ ಪ್ರಜೆಗಳಾಗ್ಬೇಕಲ್ವಾ? ಕಲಿಯೋಣ, ನಲಿಯೋಣ, ಟಾಟಾ. ತರಗತಿ ಕೋಣೆಗಳಲ್ಲಿ ಹಾಗೆ ಬೇರೆ ಬೇರೆ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಪೌರಾಣಿಕ ನಾಟಕಗಳನ್ನು ನಾವು ಪ್ರದರ್ಶನ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ಪರಿಕರಗಳನ್ನು ಕೂಡ ನಾವು ಮಕ್ಕಳಿಂದ ತಯಾರಿಸ್ತಾ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಕಾರ್ಯಕ್ರಮ ನೀಡಿರ್ತೇವೆ ಕಲಾಭಾರತಿ ಕಲಾ ತಂಡದ ಮೂಲಕ. ಇಲ್ಲಿ ನೋಡಿ, ಇದು ಕಿರೀಟ. ಕಿರೀಟಗಳನ್ನು ತಯಾರಿಸೋದ್ರ ಮೂಲಕ ಈ ಥರ ಫಾರ್ಮ್ ಶೀಟಲ್ಲಿ ಸುಲಭವಾಗಿ ಮಕ್ಕಳಿಗೆ ನಾವು ಸಾಮಾನ್ಯವಾಗಿ ಏಳನೇ ವರ್ಗದ ನಂತರದ ಮಕ್ಕಳಿಗೆ ಡ್ರಾಯಿಂಗ್ ಶೀಟ್ಗಳ ಮೂಲಕ ಅದನ್ನು ಧರಿಸಿ ಅವರಿಗೆ ತಯಾರಿಸೋದ್ರ ಮೂಲಕ ಬಳಕೆಯನ್ನು ಕೂಡ ಏನು ಮಾಡ್ತೇವೆ ನಾವು ಸಾಮಾನ್ಯವಾಗಿ ತಿಳಿಸ್ತೇವೆ ಆತ್ಮೀಯರೇ. ಇದನ್ನು ಧರಿಸ್ಕೊಂಡಾಗ ಕದಂಬರ ಈ ಒಂದು ಕನ್ನಡದ ನೆಲ ಭವ್ಯತೆಯ ವರ. ಆಹಾ, ಎಷ್ಟೊಂದು ಪರಿಪಕ್ವವಾದಂಥ ನಿಸರ್ಗ ನಮ್ಮದು. ಹೀಗೆ ಮಕ್ಕಳಲ್ಲಿ ಇದನ್ನು ಧರಿಸೋದ್ರ ಮೂಲಕ ನಿರರ್ಗಳವಾಗಿ ಮಾತನಾಡುವ ಕೌಶಲ್ಯವನ್ನ ಮೂಡಿಸ್ಲಿಕ್ಕೆ ಈ ರೀತಿ ಕಿರೀಟಗಳು, ವೇಷಭೂಷಣಗಳ ಮೂಲಕ ಜೀವಂತಿಕೆಯನ್ನು ನಾವು ಮೂಡಿಸ್ಲಿಕ್ಕೆ ಸಾಧ್ಯ ಆಗೋದಕ್ಕೆ ಈ ಥರ ಅನೇಕ ಪರಿಕರಗಳು ಮಕ್ಕಳಿಗೆ, ಸಮುದಾಯಕ್ಕೆ ಸರಿಯಾದಂಥ ರೀತಿಯಲ್ಲಿ ಪರಿಚಯವಾಗುತ್ತೆ. ಆ ಮೌನ ಕಲೆ, ಅದೇ ಮೈಮ್ ಕಲೆ. ಮೈಮ್ಗಳ ಮೂಲಕ ಮಕ್ಕಳಿಗೆ ನಾವು ಅನೇಕ ರೀತಿಯ ಮುಖದರ್ಶನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
ತರಗತಿ ಕೋಣೆಗಳಲ್ಲಿ ಪಾಠಕ್ಕನುಗುಣವಾಗಿ ಇಂಥ ಅನೇಕ ಮುಖಭಾವದ ಬದಲಾವಣೆಗಳ ಮೂಲಕ ಪಾಠ ಮಾಡಿಕೊಡೋ ಸಾಧ್ಯ ಆಗುತ್ತೆ. ಹಾಗೆ ಮಿಮಿಕ್ರಿ ಕಲೆ, ಸುಮಾರು ಅರವತ್ತೆಂಟು ಧ್ವನಿಗಳನ್ನು ನಾನು ಪ್ರಸ್ತುತಪಡಿಸ್ತೇನೆ. ಈಗಾಗಲೇ ಸಾವಿರಾರು ಕಾರ್ಯಕ್ರಮಗಳಲ್ಲಿ ನಾನು ಈ ಕಾರ್ಯಕ್ರಮ ನೀಡಿದ್ದೇನೆ, ಮಿಮಿಕ್ರಿ, ಹಾಸ್ಯ, ಗಾಯನ ಎಲ್ಲ. ಹಾಗೆ ನಾವು ಕೂಹೂ ಕೂಹೂ ವೀಣೆ ಸೌಂಡು, ಹಾಗೆ ಬೈಕು, ಹೀಗೆ ಅನೇಕ ರೀತಿಯ ಧ್ವನಿಗಳನ್ನು ನಾವು ಮಕ್ಕಳಿಗೆ ಪ್ರಸ್ತುತಪಡಿಸಿದಾಗ ಮಕ್ಕಳಲ್ಲಿ ಕ್ರಿಯಾಶೀಲತೆ ಉಟ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಅನೇಕ ಚಿತ್ರನಟರ ಧ್ವನಿಗಳನ್ನು ಕೂಡ ತೆಗಿತೇವೆ, ಸುಮಾರೊಂದು ಮೂವತ್ತೆರಡು ನಟರ ಧ್ವನಿಗಳಲ್ಲಿ. ಅದರಲ್ಲಿ ಆ ಪಾಠದಲ್ಲಿ ಬರುವಂಥ ಒಂದು ವಿಶೇಷವಾದಂಥ ಮಹಾಶಕ್ತಿ ಕನ್ನಡದ ವರನಟ ರಾಜ್ಕುಮಾರ್ ಅವರು ಆ ಪಾಠ ಮಾಡಬೇಕಾದ್ರೆ ಅದರ ಒಂದು ಕಲಿಕಾಪೂರ್ವ ಚಟುವಟಿಕೆಗೆ ಹಿಂದೆ ಇದನ್ನು ಪ್ರಸ್ತುತಪಡಿಸಿದಾಗ ಮಕ್ಕಳಿಗೆ ಅದು ಮಿಮಿಕ್ರಿ ಕಲೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ರಾಜ್ಕುಮಾರ್ ಅವರು, ನಿಮ್ಮ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಆ ಹೌದು ಹೌದು ಹೌದು, ಎಷ್ಟು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನೀವೆಲ್ಲ. ಎಲೆ ಮರಿ ಕಾಯಿಗಳನ್ನ ತೆರೆ ಮೇಲೆ ತರ್ತಾ ಇದ್ದೀರಲ್ಲ, ಜಮಾಯಿಸಿ ಜಮಾಯಿಸಿ, ದೇವ್ರು ನಮ್ಮನ್ನು ಚೆನ್ನಾಗಿಡ್ಬೇಕು ನಿಮ್ಮನ್ನ. ಆ ಬಂದ್ಬಿಡ್ತಾರಪ್ಪ, ನಮಸ್ಕಾರ. ಹಾಗೆ ನಮ್ಮ ಮುಖ್ಯಮಂತ್ರಿ ಚಂದ್ರು ಬಂದ್ರೆ, ನಮಸ್ಕಾರಪ್ಪ, ಚೆನ್ನಾಗಿದ್ದೀರಾ, ಏನಂದ್ರೆ ಮೊಂಡಕ್ಕಿದ್ರೆ ಓಡೋಗ್ತೀರಾ, ನಮ್ ಕೊಲೆ ಉಳಿಸ್ಬೇಕಪ್ಪ, ಬರ್ತೀನಪ್ಪ. ಎನ್ ಎಸ್ ಅವರು ಬಂದ್ರೆ, ಜಗ್ಗೇಶ್ ಅವ್ರು ಬಂದ್ರೆ,
ಐತೇನೆ ಕಡೆ ಚುಮ, ನಮ್ ಕಲೆ ನಮ್ಮ ಆಸ್ತಿ, ಟಚಿಂಗ್.
ಹೀಗೆ ಅನೇಕ ನಟರ ಧ್ವನಿಗಳ ಮೂಲಕ, ಅನೇಕ ಪ್ರಾಣಿ ಪಕ್ಷಿಗಳ ಧ್ವನಿಗಳ ಮೂಲಕ ನಾವು ಅನುಕರಿಸೋದ್ರ ಮೂಲಕ ಮಿಮಿಕ್ರಿ ಕಲೆಗಳನ್ನು ಕೂಡ ಧ್ವನಿ ಬದಲಾವಣೆಗಳ ಮೂಲಕ ತಿಳಿಸ್ಲಿಕ್ಕೆ ಮಕ್ಕಳಿಗೆ, ಸಮುದಾಯಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಡಾನ್ಸ್ ಕಲೆಗಳು, ನೃತ್ಯ ಕಲೆಗಳ ಮೂಲಕ ಮಕ್ಕಳಿಗೆ ಬೇರೆ ಬೇರೆ ಶೈಲಿಗಳ ಮೂಲಕ ಸುಮಾರು ಹದಿನಾರು ರೀತಿಯ ನೃತ್ಯಗಳನ್ನು, ಅದು ಬ್ರೇಕ್ ಡಾನ್ಸ್ ಇರ್ಬೋದು, ಭರತನಾಟ್ಯಂ ಇರ್ಬೋದು, ಯಕ್ಷಗಾನ ಇರ್ಬೋದು, ಬೇರೆ ಬೇರೆ ಕಥಕಲಿ, ಬೇಡರ ವೇಷ, ಇದ್ರಗಳ ಮೂಲಕ ನಮ್ಮ ಭಾರತೀಯ ಕಲೆಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದನ್ನು ನಾವು ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯವಾಗುತ್ತೆ. ಕಲೆ ಕಲೆ ಆ ಕಲೆಯನ್ನು ನಾವು ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗೆ ಹಾಡುಗಳ ಮೂಲಕ ತೇ ಮಗರೇ ಗ ಅನೇಕ ಶ್ರುತಿ ಲಯ ತಾಳಗಳ ಮೂಲಕ ಪಾಠದಲ್ಲಿರುವಂಥ ಎಲ್ಲ ಪದ್ಯಗಳನ್ನು ಸುಶ್ರಾವ್ಯ ಕಂಠದಿಂದ ಹಾಡಲಿಕ್ಕೆ ಸಾಧ್ಯ ಆಗುತ್ತೆ. ತಿರುಕ ನೂರ ನೂರ ಮುಂದೆ ಹೀಗೆ ಆಸಕ್ತಿ ಮೊದಲು ಮನಸ್ಸಿಗೆ, ಆಸಕ್ತಿಯಿಂದ ಹೊರಹೊಮ್ಮುವುದೇ ಕಲಾತ್ಮಕ ಬದುಕು. ಕಲಾತ್ಮಕ ಬದುಕು ಸ್ವರ್ಗದಂತೆ ಕಾಣಯ್ಯ ಎನ್ನುವಂಥ ಹಿರಿಯರ ನುಡಿ ಸತ್ಯ, ನಿಜಕ್ಕೂ ಸತ್ಯ. ನಮಸ್ಕಾರ.
ಮನೋಜ್ ಸರ್, ಈ ರೀತಿ ತಾವು ಒಂದು ಎಂಬತ್ತಕ್ಕೂ ಹೆಚ್ಚು ಕಲೆಯನ್ನ ಒಂದು ಪ್ರದರ್ಶನ ಮಾಡುವಂಥ ಕೆಲಸವನ್ನ ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಈ ಕಲೆಯಲ್ಲಿ ಅಥವಾ ಕಲಾ ಪ್ರಕಾರದಲ್ಲಿ ನಿಮ್ಗೆ ಆಸಕ್ತಿ ಯಾವಾಗಿಂದ ಹುಟ್ಟಿತು? ಆ ಆಸಕ್ತಿಯನ್ನು ಹೇಗೆ ಬೆಳೆಸ್ಕೊಂಡ್ರಿ?
ನಾನು ಬಾಲ್ಯದಲ್ಲಿ ಶೂನ್ಯನಾಗಿದ್ದೆ ಅನ್ನಿಸ್ತಾ ಇದೆ. ಭಾರತ ಮಾತೆ ಅನುಗ್ರಹ, ತಂದೆ ತಾಯಿಗಳ ಆಶೀರ್ವಾದ, ಕುಟುಂಬದವರ ಒಂದು ಪ್ರೋತ್ಸಾಹ, ನಂತರದಲ್ಲಿ ಎಲ್ಲೋ ಒಂದು ಕಡೆಗೆ ನಾನು ಅನೇಕ ಸ್ವಲ್ಪ
ಅಡ್ಡಿಲ್ಲ.
ನನಗೆ ಗೊತ್ತಿರುವಂತೆ ಏನಾದರೂ ಮಾಡಬೇಕು. ನಮ್ಮ ತಾಯಿ ಯಾವಾಗಲೂ ಹೇಳ್ತಾಯಿದ್ರು, ನಾವು ಏನಾದರೂ ಮಾಡಿ ದೇಶಕ್ಕೆ ನಮ್ಮ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಮಾತನ್ನು ನಮ್ಮ ತಂದೆಯವರ ಒಂದು ಪ್ರೋತ್ಸಾಹ. ನಂತರ ನಾನು ಕಲಾತ್ಮಕವಾಗಿ ಬೆಳೀಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ವಿಚಾರವಂತರ ನುಡಿಗಳೊಂದಿಗೆ ನಾನು ಅದನ್ನು ಸರ್ ಮುಂದುವರ್ಸ್ಕೊಂಡು ಹೋದೆ. ನನಗೇನು ಇನ್ನೂ ಗೊತ್ತಿಲ್ಲ, ಕಲೆ ಅನ್ನೋದು ಸಾಗರದಷ್ಟು ವಿಶಾಲ. ನಾನು ಒಬ್ಬ ವಿದ್ಯಾರ್ಥಿಯಾಗಿ ಕಲಿತಾನೆ ಸಮಾಜಮುಖೇನ ಈಗಾಗಲೇ ಸಾವಿರಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನೂ ಕಲಿತಾನಿದ್ದೇನೆ ಸರ್.
ಓಕೆ, ನಿಮ್ಮ ದೃಷ್ಟಿಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವಲ್ಲಿ ಕಲಾತ್ಮಕ ಕ್ರಿಯೆ ಅಥವಾ ಕಲಾತ್ಮಕ ಶಿಕ್ಷಣ ಯಾವ ರೀತಿ ಪರಿಣಾಮ ಮಕ್ಕಳ ಮೇಲಾಗ್ತದೆ ಅಂತ ಅನ್ನಿಸ್ತದೆ?
ಮಂತ್ರಮುಗ್ಧವಾದಂಥ ಮಗು ಎಲ್ಲವನ್ನು ಬಯಸ್ತದೆ. ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸ್ಕೊಳ್ಬೇಕಾದ್ರೆ ಒಂದು ನಗು ಭಾಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತದೆ. ನಂತರದಲ್ಲಿ ಕಲಿಕೆ ಜೊತೆ ಜೊತೆ ಜೊತೆಯಲ್ಲಿ ಅನೇಕ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ನಾವು ಕ್ರಿಯಾಶೀಲತೆಯನ್ನು ಬೆಳೆಸ್ತಾ ಹೋದಂತೆ ಆ ಮಗು ಕಲಿಕೆಯಲ್ಲಿ ತನ್ನನ್ನು ತೊಡಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಸರ್. ಜೊತೆಯಲ್ಲಿ ಇಂಥ ಒಂದು ಕಲಾ ಪ್ರಕಾರಗಳನ್ನು ನಾವು ಬಳಸೋದ್ರಿಂದ ಮಗುವಲ್ಲಿ ಧೈರ್ಯ, ಆತ್ಮಸ್ಥೈರ್ಯ, ಧೋರಣೆ, ಏನಾದರೂ ನಾನು ಮುಂದೆ ಇದನ್ನು ದೇಶಕ್ಕೆ ಕೊಡಬೇಕು ಅನ್ನುವಂಥ ಒಂದು ಕನಸಿಗೆ ನಾವು ನನಸಾಗಲಿಕ್ಕೆ ಶಿಕ್ಷಕರ ಪಾತ್ರ ಅತಿ ಶ್ರೇಷ್ಠವಾದ ಪಾತ್ರ. ಜಗತ್ತಿನ ಅತಿ ದೊಡ್ಡ ಪಾತ್ರ ಎಂದರೆ ಗುರುಭ್ಯೋ ನಮಃ ಅಂತ ಕರೀತಾರೆ. ಆ ಪಾತ್ರ ಭಗವಂತ ನನಗೆ ಕೊಟ್ಟಿದ್ದಾನೆ.
ಓಕೆ, ಈಗ ಮುಂದೆ ಈಗ ನೀವೇನು ಎಂಬತ್ತಕ್ಕೂ ಹೆಚ್ಚು ಕಲೆಗಳನ್ನು ಅಭ್ಯಾಸ ಮಾಡಿದ್ದೀರಿ, ಪ್ರದರ್ಶನವನ್ನು ನೀಡ್ತಾ ಇದ್ದೀರಿ. ಆದರೆ ಮುಂದಿನ ತಲೆಮಾರಿಗೆ ಇದನ್ನ ವರ್ಗಾಯಿಸುವಂಥ ಕೆಲಸ ಆಗ್ಬೇಕಲ್ಲ, ಆ ನಿಟ್ಟಿನಲ್ಲಿ ಹೊಸಬರಿಗೆ ಅಥವಾ ಯುವ ಪೀಳಿಗೆಗೆ ಈ ಒಂದು ಜಾನಪದ ಕಲೆಯನ್ನ ವರ್ಗಾಯಿಸುವ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದೀರಿ? ಏನಾದ್ರು ಶಿಕ್ಷಣವನ್ನು ಅಥವಾ ಒಂದು ನಡೆಸ್ತಾ ಇದ್ದೀರಿ ಗುರುಕುಲ ಅಥವಾ ಅಂದ್ರೆ ರಿಟೆಕ್ ಏನಾದರೂ ಈಗ ವಿದ್ಯಾರ್ಥಿಗಳಿಗೆ ಈ ನಿಟ್ಟಿನಲ್ಲಿ ಪಾಠಗಳನ್ನ ಅಥವಾ ತರಬೇತಿಗಳನ್ನ ನೀಡ್ತಾ ಇದ್ದೀರೋ ಅಥವಾ ಹೇಗೆ?
ನೀವು ಹೇಳಿ ಸತ್ಯ. ಈಗಾಗಲೇ ನಾನು ಇಲಾಖೆಯಲ್ಲಿ ಸುಮಾರು ನಲವತ್ತು ವರ್ಷಗಳ ಸೇವೆ ಸಲ್ಲಿಸುವ ಜೊತೆಯಲ್ಲಿ ಮಕ್ಕಳನ್ನು ನಮ್ಮ ಚಂದನ ವಾಹಿನಿಗಳಲ್ಲಿ, ಭಾರತದ ಕರ್ನಾಟಕದ ಪ್ರತಿಷ್ಠಿತ ವೇದಿಕೆಗಳಲ್ಲಿ ನಮ್ಮೆಲ್ಲ ಕಲಾವಿದರ ಸಹಕಾರದೊಂದಿಗೆ ಮಕ್ಕಳನ್ನು ಸಹಿತ ನಾವು ಪಾಲಕರ ಒಂದು ಸಹಕಾರದೊಂದಿಗೆ ಅವರಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸಿದ್ದೇನೆ. ತರಗತಿ ಕೋಣೆಗಳಲ್ಲಿ ನನಗೆ ರಂಗಾಯಣ ತರಬೇತಿ ಬಹಳ ನನಗೆ ಸಹಾಯವಾಯಿತು. ಒಬ್ಬ ಶಿಕ್ಷಕ ಒಂದು ಮಾಧ್ಯಮ ಅನ್ನೋದನ್ನು ಪ್ರಸ್ತುತಪಡಿಸಲಿಕ್ಕೆ, ಪ್ರತಿಯೊಂದು ನಡೆನುಡಿಗಳ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಮೌಲ್ಯಗಳನ್ನು ತುಂಬಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಭಾರತ ದರ್ಶನ ಅಂತ ಒಂದು ಕಾರ್ಯಕ್ರಮ ಸಾಮಾನ್ಯ ಇಡೀ ದೇಶದ ಪರಂಪರೆ ಸಾರುವಂಥ ಕಾರ್ಯಕ್ರಮ. ಅದರ ಮೂಲಕ ನಾವು ಮಕ್ಕಳಲ್ಲಿ ಒಬ್ಬ ಮಗು ಸುಮಾರು ಎಂಟು ಪಾತ್ರವನ್ನು ನಿಭಾಯಿಸೋದ್ರ ಮೂಲಕ ನಿರರ್ಗಳವಾಗಿ ಮಾತನಾಡುವುದು ಮತ್ತು ಕೌಶಲ್ಯ ಬೆಳೆಸಲಿಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಕಲಾ ಪ್ರಕಾರಗಳನ್ನು ನಾನು ನಡೆಸ್ಕೊಂಡ ಬಂದೆ. ಈಗ ಮುಂದೆ ನಿವೃತ್ತಿ ಜೀವನದಲ್ಲಿ ಪ್ರತಿ ಶಾಲೆಗಳಿಗೆ ಹೋಗಿ ಕಲಾತ್ಮಕ ಶಿಕ್ಷಣಗಳ ಮೂಲಕ ಕಲಿಕೆಗೆ ನಮ್ಮೆಲ್ಲ ಶಿಕ್ಷಕರ ಸಹಕಾರದೊಂದಿಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಈ ಕಲೆ ತಾವು ಹೇಳಿದಂತೆ ಕಲೆ ಮರೆ ಆಗ್ತಾ ಇದೆ. ಆ ಕಲೆಯನ್ನು ಉಳಿಸುವಲ್ಲಿ ನನ್ನ ಒಂದು ಪಾತ್ರ ಇನ್ನೂ ಇದೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆ ಭಗವಂತ ಕೊಟ್ಟ ಶಕ್ತಿಯಲ್ಲಿ ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಲಿಕ್ಕೆ ಒಂದು ಹೆಜ್ಜೆ ಇಡ್ತಾ ಇದ್ದೇನೆ. ಇದಕ್ಕೆ ಎಲ್ಲರ ಒಂದು ಆಶೀರ್ವಾದ ಅತಿ ಮುಖ್ಯವಾಗಿರುತ್ತೆ.
ಓಕೆ, ಕೊನೆಯದಾಗಿ ಒಂದು ಪ್ರಶ್ನೆ. ಇವತ್ತಿನ ಒಂದು ಆಧುನಿಕ ಯುಗದಲ್ಲಿ ಜಾನಪದ ಕಲೆ ಇರ್ಬೋದು ಅಥವಾ ನಮ್ಮ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿರುವಂಥ ಯಕ್ಷಗಾನ ಇರ್ಬೋದು, ಈ ರೀತಿಯ ಒಂದು ಸಾಂಸ್ಕೃತಿಕ ಕಲೆಗಳು ಅಥವಾ ಜಾನಪದ ಕಲೆಗಳು ನಶಿಸಿ ಹೋಗುವಂಥ ಪರಿಸ್ಥಿತಿ ಎದುರಾಗಿದೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ? ಜ ಅಥವಾ ಜಾನಪದ ಕಲೆಯನ್ನು ಉಳಿಸುವಲ್ಲಿ ಸಾರ್ವಜನಿಕರು ಅಥವಾ ಜನಸಾಮಾನ್ಯರು ಯಾವ ರೀತಿ ಉತ್ಸಾಹವನ್ನು ತೋರಬೇಕು?
ನಮ್ಮ ಕಲೆ ನಮ್ಮ ಹೆಮ್ಮೆ, ಆ ಕಲೆಯನ್ನು ಉಳಿಸುವುದು ನಮ್ಮ ಧರ್ಮ. ಯಾಕಂದರೆ ಪ್ರತಿಯೊಂದು ಕಲೆಯು ತನ್ನದೇ ಆಗಿರುವಂಥ ಪಾರಂಪರಿಕ ಹಿನ್ನೆಲೆ ಹೊಂದಿರುತ್ತದೆ. ಆ ಕಲೆಯನ್ನು ಮುಂದುವರಿಸಿಕೊಂಡು ಹೋಗಿ ನಾವು ಅದನ್ನು ದೇಶಕ್ಕೆ ಅತಿ ದೊಡ್ಡ ಕೊಡುಗೆಯಾಗಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ ಆಗಿದೆ. ಅದನ್ನು ನಾವು ಮಕ್ಕಳ ಮುಖೇನ, ಸಮಾಜ ಮುಖೇನ ಅದನ್ನು ನಾವು ಧಾರೆ ಎರಿತಾ ಹೋದರೆ ಎಲ್ಲೂ ನಮ್ಮ ಕಲೆ ಮರೆ ಆಗಿಲ್ಲ, ಎಲ್ಲೂ ನಮ್ಮ ಕಲೆ ಎಲ್ಲೂ ಮರೆ ಆಗಿಲ್ಲ, ಅದು ಇದೆ. ಅದನ್ನು ನಾವು ತೆರೆ ಮೇಲೆ ಅಥವಾ ಮಕ್ಕಳ ಮನಸ್ಸಿನಲ್ಲಿ ಅದನ್ನು ಮೂಡಿಸುವಲ್ಲಿ ನಮ್ಮ ಪಾತ್ರ ಬಹಳ ಪ್ರಧಾನವಾಗಿದೆ. ಹಾಗಾಗಿ ಮರೆಯಾಗುತ್ತಿರುವ ಕಲೆ ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ ಕರ್ತವ್ಯವೂ ಹೌದು.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಜೊತೆಗೆ ಬೊಂಬೆಯಾಟದ ಒಂದು ಪ್ರಾತ್ಯಕ್ಷಿಕೆಯನ್ನ ತೋರಿಸಿಕೊಟ್ಟಂತಹ ಶ್ರೀ ಮನೋಜ್ ಪಾಲೇಕರ್ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ತುಂಬ ಧನ್ಯವಾದಗಳು. ನನಗೆ ಈ ಕಲೆಗಳನ್ನು ಪ್ರಸ್ತುತಪಡಿಸಲಿಕ್ಕೆ ಅನೇಕ ವೇದಿಕೆಗಳು ಎಲ್ಲ ಭಾರತೀಯರು ಸಹಕರಿಸ್ತಿರ್ತಾರೆ. ಹಾಗೆ ಈ ಗೊಂಬೆ ಆಟದಲ್ಲಿ ಈ ಗೊಂಬೆ ಆಟ ಈಗ ವಿಶ್ವಕ್ಕೆ ಪರಿಚಯವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಜಾಗೃತವಾಗಿ ನಿಂತಿದೆ ಅನ್ನೋದಕ್ಕೆ ನನ್ನ ಆತ್ಮೀಯ ಸ್ನೇಹಿತರು, ಕಲೆಯ ಗುರುಗಳಾಗಿರುವಂಥ ಶ್ರೀ ಸಿದ್ದಪ್ಪ ಬಿರಾದಾರ್, ಸರ್ಕಾರಿ ಪ್ರೌಢಶಾಲೆ ಚಿಬ್ಬಲಗೇರಿ, ಇವರ ಅದ್ಭುತವಾದಂಥ ಸಾಧನೆ ಹೇಳತೀರದು. ಅವರ ಕೊಡುಗೆ ದೇಶಕ್ಕೆ ಅಪಾರವಾಗಿರುವಂಥದ್ದು. ಆ ನಾವು ಎರಡು ಸಾವಿರದ ಮೂರರಲ್ಲಿ ಪಡೆದ ತರಬೇತಿಯ ಮೂಲಕ, ರಂಗಕಲೆ ತರಬೇತಿಗಳ ಮೂಲಕ ಕಲಾತ್ಮಕತೆಗಳನ್ನು ಮಕ್ಕಳಿಗೆ, ಸಮುದಾಯಕ್ಕೆ ಕೊಡ್ತಾನೆ ನಮಗೆ ಇಲಾಖೆ ಆ ಒಂದು ಪಾತ್ರವನ್ನು ಕೊಟ್ಟಿತ್ತು. ಆಗ ಆ ಕಲೆಯನ್ನು ಇವರು ಸಹಿತ ವಿಶ್ವದ ಹೊರಭಾಗದಲ್ಲಿ ಕೂಡ ಅದನ್ನು ಪ್ರಸ್ತುತ ಪಡ ಪಡಿಸೋದ್ರ ಮೂಲಕ ಆ ಕಲೆಯನ್ನು ಬೆಳೆಸಿದ್ದಾರೆ. ಹಾಗೆ ನಾವು ಕೂಡ ಅಂಬೆಗಾಲು ಹಾಕೋದ್ರ ಮೂಲಕ ಈ ಜನಪದ ಕಲೆಗಳನ್ನು ಸಮಾಜಮುಖಿಯನ್ನು ನೀಡೋಣ ಅಂತ ಕನಸನ್ನು ಕಟ್ಕೊಂಡಿದ್ದೇನೆ. ಆ ಇವತ್ತಿನ ದಿನ ಅನೇಕ ಕಲೆಗಳು, ಆ ಸಾಮಾನ್ಯ ತಾವು ಹೇಳಿದಂತೆ ಎಂಬತ್ತು ಕಲೆಗಳು ದೇವರು ನನಗೆ ಕೊಟ್ಟಿದ್ದಾನೆ. ಅದರೆಲ್ಲ ಅನುಭವಗಳು ನನಗೆ ಒಂದು ಪ್ರಸ್ತುತವಾಗಿ ಒಂದು ವಿಶ್ವ ದಾಖಲೆಯತ್ತ ನಾನು ಸಾಗಿದ್ದೇನೆ ಅನ್ನೋದಕ್ಕಿಂತ ನನಗೇನು ಬರೋಲ್ಲ ಅನ್ನೋದು ಸತ್ಯ. ಅದಕ್ಕೆ ನನಗೆ ಇವತ್ತಿನ ದಿನ ತಾವು ಕರೆದು ಈ ಒಂದು ವಿಶ್ವ ಅಂಬರ, ಜ್ಞಾನದ ಅಂಬರವಾಗಿ ಹೊರಹೊಮ್ಮುತ್ತಿರುವಂಥ ವಿಶ್ವಂಭರ ಟಿ ವಿಯ ತಾವು ನನ್ನನ್ನು ಕರೆಸಿ ಇಲ್ಲಿ ನನಗೊಂದು ಈ ಗೊಂಬೆಗಳ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಜಕ್ಕೂ ನಾನು ಈ ಮೂಲಕ ತಮಗೆ ಧನ್ಯವಾದನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ, ತುಂಬ ಸಂತೋಷವಾಯಿತು.
ಧನ್ಯವಾದ. ಧನ್ಯವಾದ.
ನಮಸ್ಕಾರ, ತುಂಬ ಸಂತೋಷ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.